ಶ್ರೀ ಗುರುಭ್ಯೋ ನಮಃ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಜಗದ್ಗುರುಂ ಕೃಪಾ ಸಿಂಧುಂ ಶರಣಾಗತ ವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು ಆದರದಿ ಕೇಳುವುದು. ಹರಿಕಥಾಮೃತ ಸಾರದ ಮೊದಲನೇ ಸಂಧಿ ಮಂಗಳಾಚರಣ ಸಂಧಿಯ ಎಂಟನೇ ನುಡಿಯ ಅರ್ಥ ಚಿಂತನೆ. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವರಚಿಷೆ ನಡುಮನೆಯೆಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತೀ ರಮಣ ಮಧ್ವಾಭಿಧಾನದಿ ಚತುರ್ದಶ ಲೋಕದಲ್ಲಿ ಮೆರೆದ ಪ್ರತಿಮಗೊಂದಿಸುವೆ. ನಮಗ ಏಳನೇ ನುಡಿಯಿಂದ ಗುರು ತಾರತಮ್ಯವನ್ನ ಜಗನ್ನಾಥದಾಸರು ತಿಳಿಸ್ತಾ, ಏಳನೇ ನುಡಿ ಒಳಗ ಸಾಕ್ಷಾತ್ ಭಗವಂತನ ಅವತಾರವಾಗಿರ್ತಕ್ಕಂಥ ಶ್ರೀ ವೇದವ್ಯಾಸ ದೇವರ ಸ್ತೋತ್ರವನ್ನ ಮಾಡಿ, ಎಂಟನೇ ನುಡಿ ಒಳಗ ಭಗವಂತನ ಒಂದು ಪ್ರತಿಮೆಯಾಗಿರ್ತಕ್ಕಂಥ ವಾಯುದೇವರ ಅವತಾರ ಕಾರ್ಯವನ್ನು ನಮಗ ದಾಸರು ತಿಳಿಸಿಕೊಡ್ತಾರ. ಯಾಕಂದ್ರೆ ವಾಯುದೇವರು ಸಾಕ್ಷಾತ್ ಭಗವಂತನ ಪ್ರತಿಮೆ ಅಂತ ತಿಳ್ಕೊಂಡು ಉಪನಿಷತ್ತಿನೊಳಗೆ ನಮಗ ತಿಳಿಸ್ಕೊಡ್ತಾರ. ಭಗವಂತನ ವಿಶೇಷ ಸನ್ನಿಧಾನ ಸನ್ನಿ ಎಲ್ಲಿ ಸನ್ನಿಹಿತನಾಗ್ಯಾನ ಅಂತಂದ್ರೆ ವಾಯುದೇವರನ್ನೇ ತನ್ನ ತನ್ನ ಒಂದು ಪ್ರತೀಕ ಅಂದ ಅವರ ಅವರಲ್ಲಿ ವಿಶೇಷವಾಗಿ ನೆಲೆ ನಿಂತಾನಂತ ವಾಯುದೇವರೊಳಗ ಭಗವಂತ. ಅದಕ್ಕೆ ವಾಯುದೇವರನ್ನ ತನ್ನ ಮನೆಯನ್ನಾಗಿ ಮಾಡ್ಕೊಂಡಾನ ಅಂತಿಕೊಂಡು ಉಪನಿಷತ್ತು ನಮಗ ತಿಳಿಸ್ಕೊಡ್ತಾರ. ಅಂದ್ರೆ ವಾಯುದೇವರೊಳಗ ಅವರೊಳಗೆ ವಿಶೇಷ ಸನ್ನಿಹಿತನಾಗಿ ಭಗವಂತನಲ್ಲಿ ನಿಂತಿರ್ತಾನ ಅಂತಿಕೊಂಡು ಹೇಳ್ತಾರ. ಅದಕ್ಕೆ ಶ್ರೀಕಳತ್ರನ ಸದನ ಅಂತ ತಿಳ್ಕೊಂಡು ಒಂದ್ ಕಡೆ ಹರಿಕಥಾಮೃತ ಸಾರದೊಳಗೆ ಹೇಳ್ತಾರ. ಅಂದ್ರ ವಾಯುದೇವರು ಯಾರಂದ್ರ ಭಗವಂತನ ಸದನ, ಭಗವಂತನ ಮನೆ ಇದ್ದಂಗಂತ ವಾಯುದೇವರು. ಅಂದ್ರೆ ವಾಯುದೇವರೊಳಗೆ ಭಗವಂತ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನ ಅನ್ಲಿಕ್ಕೇನೆ ಅದು ಭಗವಂತನ ವಾಯುದೇವರಂದ್ರೆ ಭಗವಂತನ ಮನೆ ಅಂತಿಕೊಂಡು ನಮ್ಗೆ ಉಪನಿಷತ್ತು ವರ್ಣನೆಯನ್ನ ಮಾಡ್ತದ. ಅಂತ ವಾಯುದೇವರ ಏನದ ನಮ್ಗೆ ಕಲಿಯುಗದೊಳಗ ಶ್ರೀ ಮಧ್ವಾಚಾರ್ಯರಾಗಿ ಗುರುಗಳಾಗಿ ನಮಗೆಲ್ಲ ಜಗದ್ಗುರುಗಳಾಗಿ ಅವತಾರವನ್ನ ಮಾಡ್ತಾರ. ಯಾಕಂದ್ರೆ ಕಲಿಯುಗದೊಳಗ ಭಗವಂತನಿಗೆ ಅವತಾರವಿಲ್ಲ, ತನ್ನದೇ ಒಂದು ಪ್ರತೀಕವಾಗಿರ್ತಕ್ಕಂಥ ಶ್ರೀ ವಾಯುದೇವರನ್ನ ಭೂ ನಮ್ಮ ಕಲಿಯುಗದೊಳಗ ನಮ್ಮೆಲ್ಲರಿಗೋಸ್ಕರವಾಗಿ ಅವರನ್ನ ಗುರುಗಳಾಗಿ ನಮಗ ಭಗವಂತ ಕಳಿಸಿಕೊಟ್ಟಾನ. ಅವರೇ ಶ್ರೀ ಮಧ್ವಾಚಾರ್ಯರಾಗಿ ನಮ್ಮ ಕಲಿಯುಗದೊಳಗ ಅವತಾರವನ್ನ ಮಾಡ್ತಾರ.
ಶ್ರೀ ಮಧ್ವಾಚಾರ್ಯರು ಅವತಾರ ಮಾಡೋಕ ಹಿನ್ನೆಲೆ ಏನು, ಅವ್ರು ಯಾಕೆ ಅವತಾರವನ್ನು ಮಾಡಿದ್ರು ಅನ್ಲಿಕ್ಕೆ ಈ ಒಂದು ಪದ್ಯದೊಳಗೆ ಮೊದಲು ಮೂರು ಸಾಲಿನೊಳಗೆ ನಮಗೆ ದಾಸರು ತಿಳಿಸಿಕೊಡ್ತಾರ. ಕ್ಷಿತಿಯೊಳಗೆ ಅಂದ್ರೆ ಕ್ಷಿತಿ ಅಂತಂದ್ರೆ ಭೂಮಿಯೊಳಗೆ, ಭೂಮಿಯೊಳಗೇನದ ಮಣಿಮಂತನೇ ಮೊದಲಾದ ದುರಾತ್ಮರು ಏನದ ಇಪ್ಪತ್ತೊಂದು ಕುಭಾಷ್ಯವನ್ನ ರಚನೆಯನ್ನ ಮಾಡಿರ್ತಾರ. ಭಾಷ್ಯ ಅಂತಂದ್ರೆ ಶ್ರೀ ವೇದವ್ಯಾಸರು ಏನು ಐದುನೂರ ಅರವತ್ನಾಲ್ಕು ಬ್ರಹ್ಮಸೂತ್ರ ಭಾಷ್ಯಗಳನ್ನು ರಚನೆಯನ್ನ ಮಾಡ್ಯಾರ. ಅವಕ್ಕೆ ಅನೇಕರು ಕೂಡ ಏನದ ಒಂದು ಭಾಷ್ಯವನ್ನು ಬರೆದಾರ. ಅದಕ್ಕೆ ಶ್ರೀ ಮಧ್ವಾಚಾರ್ಯರು ಅವತಾರ ಮಾಡುವ ಪೂರ್ವದೊಳಗೆ ಶ್ರೀ ವೇದವ್ಯಾಸರ ಒಂದು ಬ್ರಹ್ಮಸೂತ್ರ ಭಾಷ್ಯಗಳಿಗೆ ಇಪ್ಪತ್ತೊಂದು ಭಾಷ್ಯವನ್ನು ರಚನೆಯನ್ನು ಮಾಡಿರ್ತಾರೆ. ಅವೆಲ್ಲ ಭಾಷ್ಯಗಳು ಕೂಡ ಏನದ, ಇಪ್ಪತ್ತೊಂದು ಭಾಷ್ಯಗಳೆಲ್ಲವೂ ಕೂಡ ಏನದ ವಿಷ್ಣು ಸರ್ವೋತ್ತಮತ್ವ ಮತ್ತು ಜಗತ್ ಸತ್ಯ ಮತ್ತು ಪಂಚಭೇದ ಇಂಥ ಮೊದಲಾದ ಪ್ರಮೇಯಗಳನ್ನು ವಿರೋಧಿಸ್ತಾವ. ಅದಕ್ಕಾಗಿ ಅವುಗಳೆಲ್ಲವೂ ಕೂಡ ಏನದ ಕುಭಾಷ್ಯಗಳು ಅಂತಿಕೊಂಡು ನಮಗಿಲ್ಲಿ ದಾಸರು ಮತ್ತು ಅನೇಕ ಜ್ಞಾನಿಗಳು ನಮ್ಗೆ ತಿಳಿಸಿಕೊಡ್ತಾರ. ಅಂಥ ಎಲ್ಲ ಕುಭಾಷ್ಯಗಳನ್ನು ಅವನ ಮೀರಿ ನಮ್ಗೆ ಇಪ್ಪತ್ತೆರಡನೇ ಭಾಷ್ಯವನ್ನು ನಮಗೆ ರಚನೆ ಮಾಡಿ ಕೊಟ್ಟವರೇ ಶ್ರೀ ಮಧ್ವಾಚಾರ್ಯರು. ನಮಗೆ ಶ್ರೀ ಮಧ್ವಾಚಾರ್ಯರು ಇಪ್ಪತ್ತೆರಡನೇ ಭಾಷ್ಯವನ್ನು ರಚನೆಯನ್ನು ಮಾಡಿಕೊಡ್ತಾರೆ. ಅದು ವಿಷ್ಣು ಸರ್ವೋತ್ತಮತ್ವ, ಪಂಚಭೇದ ತಾರತಮ್ಯ ಮತ್ತು ತಾರತಮ್ಯ ಜ್ಞಾನವನ್ನು, ಜಗತ್ ಸತ್ತ ಎಲ್ಲ ಮುಖ್ಯವಾದ ಪ್ರಮೇಯಗಳನ್ನು ನಮಗೆ ಈ ಒಂದು ಇಪ್ಪತ್ತೆರಡನೇ ಭಾಷ್ಯದೊಳಗೆ ನಮಗೆ ಶ್ರೀ ಮಧ್ವಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಅದಕ್ಕಿಂತ ಅನೇಕ ಒಂದು ಇಪ್ಪತ್ತೊಂದು ಭಾಷ್ಯದವನ್ನು ನಿರ್ನಾಮ ಮಾಡಿ ಇಪ್ಪತ್ತೆರಡನೇ ಭಾಷ್ಯವನ್ನು ನಮಗ ರಚನೆ ಮಾಡೋದಕ್ಕೋಸ್ಕರವಾಗಿ ಶ್ರೀ ಮಧ್ವಾಚಾರ್ಯರು ಅವತಾರವನ್ನು ಮಾಡ್ತಾರೆ. ಅದಕ್ಕಿಲ್ಲಿ ಮಣಿಮಂತ ಅಂತಂದ್ರೆ ಇವನು ಭೀಮಸೇನ ದೇವರ ಅವತಾರ ಕಾಲದೊಳಗೆ ಅವನೊಬ್ಬ ಮಹಾರಾಕ್ಷಸನಾಗಿರ್ತಾನಂತ. ಕ್ರೋಧ ವಶ ಗಣಕ್ಕೆ ಸೇರಿದ ಒಬ್ಬ ಮಹಾರಾಕ್ಷಸನಾಗಿರ್ತಾನ. ಆಮೇಲೆ ಕುಬೇರನ ಸೇವಕನಾಗಿರ್ತಾನ ಅವನು. ಆಮೇಲೆ ಕುಬೇರನ ಆಜ್ಞಾನುಸಾರವಾಗಿ ಅವ ಏನು ಮಾಡ್ತಿರ್ತಾನ, ಅಲ್ಲಿ ಒಂದು ಅಲಕಾಪುರಿ ಅಂತಿಕೊಂಡು ಒಂದು ಸರೋವರ ಇರ್ತದೆ. ಆ ಸರೋವರದೊಳಗೆ ಐದು ಬಣ್ಣಗಳಿಂದ ಕೂಡಿರ್ತಕ್ಕಂಥ ಅನೇಕ ಪುಷ್ಪಗಳಾಗ್ತಿರ್ತಾವ. ಆ ಪುಷ್ಪಗಳನ್ನು ಕಾಯಲಿಕ್ಕೆ ಕುಬೇರ ಪದ್ಮತ್ರಯ ಸಂಖ್ಯೆ ಅಂತ ಹೇಳ್ತಾರೆ. ಪದ್ಮತ್ರಯ ಸಂಖ್ಯೆಯ ರಾಕ್ಷಸರನ್ನ ಅಲ್ಲೇ ನಿಯಮನ ಮಾಡಿರ್ತಾನಂತ. ಅಂದ್ರೆ ಈಗ ಹಂಗೆ ನಾವು ಕೋಟಿ, ಸಾವಿರ, ಮಿಲಿಯನ್ಸ್ ಅಂತ ಹಿಂಗೆ ಹೆಂಗೆ ಸಂಖ್ಯೆಯನ್ನು ಹೇಳ್ತೀವಲ್ಲ, ಹಂಗದು ಪದ್ಮತ್ರಯ ಅಂತಿಕೊಂಡು ಅದೊಂದು ಸಂಖ್ಯೆ ಒಳಗೆ ಬರ್ತಕ್ಕಂಥ ಒಂದು ಸಂಖ್ಯಾಶಾಸ್ತ್ರ ಅದು. ಪದ್ಮ ಈಗ ಕೋಟಿ, ಮಿಲಿಯನ್ನ, ಸಾವಿರ, ಹತ್ತು ಸಾವಿರ ಹಿಂಗೆ ಹೆಂಗೆ ಬರ್ತಾವೆ ಹಂಗೆ ಪದ್ಮತ್ರಯ ಅನ್ನೋದು ಕೂಡ ಏನದ ಒಂದು ಸಂಖ್ಯಾಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಶಬ್ದ ಅದು. ಹಂಗೆ ಅಷ್ಟು ಒಂದು ರಾಕ್ಷಸರಿರ್ತಾರಂತವ್ರು. ಅಂದ್ರೆ ಮಿಲಿಯನ್ಕಿನ ಹೆಚ್ಚಿನ ಪದ್ಮತ್ರಯ ಅಂದ್ರೆ ಮಿಲಿಯನ್ಕಿನ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ರಾಕ್ಷಸರಿಗೆ ಆ ಮಣಿಮಂತ ಏನಾಗಿರ್ತಾನ, ನಾಯಕನಾಗಿರ್ತಾನ ಅವನೆಲ್ಲ. ಅವಾಗ ಭೀಮಸೇನ ದೇವರೇನದ ಆ ಎಲ್ಲ ರಾಕ್ಷಸರನ್ನು ಕೂಡ ಏನದ ವಾದದೊಳಗ ಸೋಲಿಸಿ ಅವರನ್ನ ಗದಾಪ್ರಹಾರದಿಂದ ಅವರನ್ನೆಲ್ಲರನ್ನು ಕೂಡ ಏನ ಸಂಹಾರ ಮಾಡ್ತಾನಂತ ಭೀಮಸೇನ ಅವತಾರ ಆಗಿದ್ದಾಗ. ಅದಕ್ಕೆ ಅವನೇ ಕಲಿಯುಗದೊಳಗ ಅವತರಿಸಿ ಒಂದು ಮಾಯಾವಾದ ಮತವನ್ನ ಪ್ರಸ್ ಪ್ರಸಾರ ಮಾಡ್ತಾನ ಅಂತಿಕೊಂಡು ಹೇಳ್ತಾರ. ಆಮೇಲೆ ಮಹಾಭಾರತ ಕಾಲದಲ್ಲಿ ಏಕಲವ್ಯನಾಗಿ ಏನ ಜನಿಸಿರ್ತಾನ ಅವನು ಕೂಡ ಇವನೇ ಅಂತಿಕೊಂಡು ಕೆಲವೊಂದು ಗ್ರಂಥಗಳೊಳಗ ತಿಳಿಸ್ತಾರ ಅಂತಿಕೊಂಡು ಹೇಳ ಹೇಳ್ಕೊಡ್ತಾರ. ಅದಕ್ಕಿಂತ ಎಲ್ಲ ಕುಭಾಷ್ಯವನ್ನ ನಿರ್ನಾಮ ಮಾಡಿ ಮಾಡುಗೋಸ್ಕರವಾಗಿ ಶ್ರೀ ಮಧ್ವಾಚಾರ್ಯರು ಅವತಾರ ಮಾಡ್ತಾರ. ಎಲ್ಲಿ ಅವತಾರ ಮಾಡ್ತಾರ ಅನ್ನೋದನ್ನು ಹೇಳ್ತಾರ. ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳ್ ಅವತರಿಸಿ ಅಂದ್ರ ಈಗ ನಾವು ಉಡುಪಿ ಸಮೀಪದಲ್ಲಿರ್ತಕ್ಕಂಥ ಪಾಜಕ ಕ್ಷೇತ್ರ ಅಂತ ಕೇಳ್ತೀವಿ. ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಉಡುಪಿ ಪಾಜಕ ಕ್ಷೇತ್ರ ಗೊತ್ತಿರುವಂಥ ಒಂದು ಸ್ಥಳಗಳು, ಪರಮ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಅಂತಲೇ ಹೇಳ್ಬೋದು. ಅಂತ ಒಂದು ಪಾಜಕ ಕ್ಷೇತ್ರದೊಳಗ ನಡುಮನೆ ಎಂಬ ಬ್ರಾಹ್ಮಣ ಅಂದ್ರ ನಡುಮನೆ ಅಂತಂದ್ರ ಅಲ್ಲಿ ಮಧ್ಯಗೇಹ ಭಟ್ಟರು ಅಂತಿಕೊಂಡಿರ್ತಾರೆ. ಅಂದ್ರೆ ಅವರ ಹೆಸರುಗಳು ಏನದ ಎಲ್ಲೂ ನಿರ್ದಿಷ್ಟವಾಗಿ ಗೊ ಅದು ಗೊತ್ತಾಗಿಲ್ಲ ಅನ್ನೋಗೋಸ್ಕರವಾಗಿ ಅಲ್ಲಿ ಮಧ್ಯಗೇಹ ಭಟ್ಟರು ಅಂತಿಕೊಂಡನೆ ಅದು ಸುಮಧ್ವಿಜಯದೊಳಗೆಲ್ಲ ಅದೇನದ ಪ್ರಚಾರ ಆಗಿದೆ. ಅದಕ್ಕೆ ಅದು ಅವರ ಮನೆತನದ ಹೆಸರು ಮಧ್ಯಗೇಹ ಭಟ್ಟರು ಅಂತಿಕೊಂಡು ಆ ಮನೆತನದ ಹೆಸರನ್ನೇ ಎಲ್ಲ ಕೂಡ ಸುರು ಸುಮಧ್ವಿಜಯ ಒಳಗೆ ನಮ್ಗೆ ತಿಳಿಸಿಕೊಡ್ತಾರ. ಅಂತ ಮಧ್ಯಗೇಹ ಭಟ್ಟರು ಮತ್ತು ಆ ಮಧ್ಯಗೇಹ ಭಟ್ಟರ ಹೆಂಡತಿ ಆಗಿರ್ತಕ್ಕಂಥ ವೇದವತಿ, ಆ ಇಬ್ಬರು ದಂಪತಿಗಳೊಳಗ ಶ್ರೀ ಮಧ್ವಾಚಾರ್ಯರು ಅವತಾರವನ್ನ ಮಾಡಿ ಬರ್ತಾರೆ. ಇಲ್ಲಿ ನಾವು ವಿಶೇಷವಾಗಿ ತಿಳ್ಕೋಬೇಕು, ಶ್ರೀ ಮಧ್ವಾಚಾರ್ಯರು ಅವರ ಮಧ್ಯಗೇಹ ಮತ್ತು ವೇದವತಿ ದಂಪತಿಗಳ ಗರ್ಭ ವೇದವತಿ ಗರ್ಭದೊಳಗೆ ಅವರು ಅವತ ಗರ್ಭದಿಂದ ಅವರು ಹುಟ್ಟಿ ಬರೋದಿಲ್ಲ. ಅಂದ್ರೆ ಅವರಿಗೆ ಭಗವಂತಗೆ ಹೆಂಗೆ ಗರ್ಭವಾಸದ ದುಃಖ ಇಲ್ಲೋ ಅದೇ ರೀತಿ ವಾಯುದೇವರಿಗೂ ಕೂಡ ಏನದ ಗರ್ಭವಾಸದ ದುಃಖ ಇಲ್ಲ. ಅವರು ಕೇವಲ ಅಲ್ಲಿ ಅವತಾರವನ್ನ ಮಾಡ್ತಾರ ಅನ್ನೋದನ್ನು ಹೇಳ್ತಾರ. ಅಲ್ಲೇ ಹೇಳ್ತಾರ ಸತ್ಯ ಜಠರದೊಳ ಅವತರಿಸಿ ಅಂದ್ರ ಶ್ರೀಮದ್ ವಾಯುದೇವರು ಇಲ್ಲಿ ಅವತಾರ ಮಾಡೋಕಿನ ಪೂರ್ವದೊಳಗ ಉಡುಪಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ಅನಂತೇಶ್ವರ ಅಂದ್ರ ಉಡುಪಿ ಕೃಷ್ಣನಕಿನ ಪೂರ್ವದಲ್ಲಿ ಅಲ್ಲಿ ನೆಲೆ ಅಲ್ಲಿ ನೆಲೆ ನಿಂತವ್ರು ಯಾರಂತಂದ್ರ ಪರಶುರಾಮ ದೇವರೇ ಅಲ್ಲಿ ಅನಂತೇಶ್ವರನಾಗಿ ಉಡುಪಿ ಕ್ಷೇತ್ರದೊಳಗ ನೆಲೆಸಿ ನೆಲೆ ನಿಂತಾನ. ಅಂತ ಅನಂತೇಶ್ವರನ ದೇವರಿಗೆ ಹೋಗಿ ಅಲ್ಲಿ ನಮಸ್ಕಾರವನ್ನ ಮಾಡಿ ಮುಂದೆ ಅಲ್ಲಿಂದ ಪಾಜಕ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವೇದವತಿಯ ಒಂದು ಗರ್ಭದಲ್ಲಿರ್ತಕ್ಕಂಥ ಒಂದು ಜೀವವನ್ನು ಹೊರತೆಗೆದು ಅಲ್ಲಿ ಅವರು ವಾಯುದೇವರು ಪ್ರವೇಶವನ್ನು ಮಾಡಿ ವೇದವತಿಯ ಗರ್ಭದಿಂದ ಅವತಾರವನ್ನು ಮಾಡ್ತಾರ ಅನ್ನೋದನ್ನು ನಮಗೆ ಶ್ರೀ ಮಧ್ವ ವಿಜಯದೊಳಗೆ ನಮ್ಗೆ ತಿಳಿಸಿಕೊಡ್ತಾರ. ಅದಕ್ಕಿಲ್ಲಿ ಏನು ಹೇಳ್ತಾರ, ಸತಿಯ ಜಠರದೊಳ ಅವತರಿಸಿ ಅಂದ್ರೆ ಹುಟ್ಟಿ ಹುಟ್ಟಿ ಬಂದರು ಅಂತ ಹೇಳೋದಿಲ್ಲ ನಮಗಲ್ಲಿ, ಅವತರಿಸಿ ಅಂತ ಹೇಳ್ತಾರ ಅವರು. ಅಂದ್ರೆ ಈಗ ಹೆಂಗೆ ಕೃಷ್ಣ ಕೇವಲ ದೇವಕಿ ದೇವಿಯೊಳಗೆ ಅವತಾರ ಮಾಡಿ ಬರ್ತಾನ, ವೇದವ್ಯಾಸ ದೇವರು ಸತ್ಯವತಿಯಿಂದ ಮತ್ತು ಪರಾಶರೊಳಗೆ ಅವತಾರವನ್ನು ಮಾಡಿ ಬರ್ತಾರ. ಅಲ್ಲಿ ಗರ್ಭಾವಾಸದ ದುಃಖ, ಅವರ ಗರ್ಭವನ್ನು ಪ್ರವೇಶ ಮಾಡಿ ಅವ್ರಿಗೆ ಅಂಥ ದುಃಖ ಇರುವುದಿಲ್ಲ, ಕೇವಲ ಒಂದು ಅವತಾರವನ್ನು ಮಾಡಿ ಬರ್ತಾರ. ಅದೇ ರೀತಿಯಲ್ಲಿ ವಾಯುದೇವರು ಕೂಡ ಏನದ ವೇದವತಿ ವೇದವತಿಯ ಗರ್ಭದೊಳಗೆ ಪ್ರವೇಶ ಮಾಡಿ ಅಲ್ಲಿ ಅವತಾರವನ್ನು ಮಾಡಿ ಬರ್ತಾರ. ಅವರ ಅವತಾರ ಮಾಡೋಕಿನ ಪೂರ್ವದೊಳಗೆ ಅಲ್ಲಿ ಅನಂತೇಶ್ವರನ ದೇವಸ್ಥಾನದ ಮುಂದೆ ಒಂದು ದೊಡ್ಡ ಒಂದು ಗಾಳಿ ಗೋಪುರವನ್ನು ನಾವು ನೋಡ್ತೀವಿ. ಗೋಪುರವನ್ನು, ಆ ಗೋಪುರದ ಮೇಲೆ ನಿಂತು ಒಬ್ಬ ಚಿಕ್ಕ ಬಾಲಕ ಹೇಳ್ತಾನಂತ, ಮುಂದೆ ಒಬ್ಬಿಲೆ ದೊಡ್ಡ ಮಹಾಜ್ಞಾನಿ ಈ ಈ ಒಂದು ಕ್ಷೇತ್ರದೊಳಗೆ ಹುಟ್ಟಿ ಬರ್ತಾನ ಅಂತಿಕೊಂಡು ಅಲ್ಲಿ ಒಬ್ಬ ಸಣ್ಣ ಬಾಲಕನ ಮೈ ಮೇಲೆ ಭಗವಂತ ಪ್ರವೇಶ ಮಾಡಿ ಅಲ್ಲೇ ಎಲ್ಲರಿಗೂ ತಿಳಿಸಿರ್ತಾನಂತ. ಅದೇ ರೀತಿ ಏನದ ಪಾಜಕ ಕ್ಷೇತ್ರದೊಳಗೆ ಶ್ರೀ ಮಧ್ವಾಚಾರ್ಯರು ಮಧ್ಯಗೇಹ ಮತ್ತು ವೇದವತಿ ದಂಪತಿಯೊಳಗೆ ಅಲ್ಲಿ ಅವತಾರವನ್ನು ಮಾಡಿ ಬರ್ತಾರ. ಇವತ್ತು ನಮ್ದೊಂದು ಅಹೋಭಾಗ್ಯ, ಇವತ್ತಿಗೂ ಕೂಡ ನಾವೇನದ ಪಾಜಕ ಕ್ಷೇತ್ರದೊಳಗೆ ಶ್ರೀ ಮಧ್ವಾಚಾರ್ಯರು ಅಲ್ಲಿ ಎಲ್ಲ ಅಡ್ಡಾಡಿರ್ತಕ್ಕಂಥ ಸ್ಥಳವನ್ನು ನಾವು ನೋಡಬಹುದು. ಅದು ನಮ್ಮದು ದೊಡ್ಡ ಅಹೋಭಾಗ್ಯ ಅಂತಲೇ ಹೇಳ್ಬೋದು. ಇವತ್ತಿಗೂ ಕೂಡ ಅಲ್ಲಿ ಶ್ರೀ ಮಧ್ವಾಚಾರ್ಯರು ಅಕ್ಷರಾಭ್ಯಾಸ ಮಾಡಿರ್ತಕ್ಕಂಥ ಸ್ಥಳ ಅದ. ಮತ್ತು ಅವರಲ್ಲಿ ಹಾಲು ಮೊಸರಿನ ಮೇಲೆ ಮುಚ್ಚಿರ್ತಕ್ಕಂಥ ದೊಡ್ಡ ದೊಡ್ಡ ಬಂಡೆಗಲ್ಲುಗಳವ. ಆಮೇಲೆ ಶ್ರೀ ಮಧ್ವಾಚಾರ್ಯರ ತಂದೆ ಪೂಜಿಸಿರ್ತುವ ಪೂಜಿಸಿರುವಂಥ ಅನೇಕ ದೇವತಾ ಪ್ರತಿಮೆಗಳನ್ನು ಕೂಡ ನಾವು ನೋಡಬಹುದು. ಮಧ್ವಾಚಾರ್ಯರ ಅಲ್ಲಿ ತಂದೆಯ ಸಾಲವನ್ನು ತೀರಿಸಲಿಕ್ಕೆ ಹುಣಸೆ ಗಿಡದಲ್ಲಿರ್ತಕ್ಕಂಥ ಒಂದು ಹುಣಸೆ ಬೀಜವನ್ನು ಕೊಟ್ಟು ತಮ್ಮ ತಂದೆಯ ಸಾಲವನ್ನು ತೀರಿಸ್ತಾರ. ಆ ಹುಣಸೆ ಗಿಡವನ್ನು ಕೂಡ ನಾವು ಇವತ್ತಿಗೂ ಪಾಜಕ ಕ್ಷೇತ್ರದೊಳಗೆ ನೋಡಬಹುದು. ಪಾಜಕ ಕ್ಷೇತ್ರ ಶ್ರೀ ಮಧ್ವಾಚಾರ್ಯರ ಅನೇಕ ಕುರುಹುಗಳನ್ನು ನಮಗೆ ತೋರಿಸಿಕೊಡ್ತದ. ಅಷ್ಟೇ ಅಲ್ಲದೆ ಉಡುಪಿ ಸುತ್ತಲ ಸುತ್ತಮುತ್ತಲೂ ಕೂಡ ಏನದ ಶ್ರೀ ಮಧ್ವಾಚಾರ್ಯರ ಒಂದು ಕಾರ್ಯಕ್ಷೇತ್ರ ಉಡುಪಿ ಅಂದ್ರೆ ಅಲ್ಲಿ ಅನೇಕ ಮಧ್ವಾಚಾರ್ಯರು ಮಹಿಮೆಗಳನ್ನು ತೋರಿಸುವಂಥ ಅನೇಕ ಸ್ಥಳಗಳನ್ನು ನಾವು ಉಡುಪಿ ಸುತ್ತಮುತ್ತಲೆಲ್ಲವೂ ಕೂಡ ನಾವು ನೋಡಬಹುದು. ಅಂಥ ಒಂದು ಪಾಜಕ ಕ್ಷೇತ್ರದೊಳಗೆ ಶ್ರೀ ಮಧ್ವಾಚಾರ್ಯರು ಮಧ್ಯಗೇಹ ಮತ್ತು ವೇದವತಿ ದಂಪತಿಯೊಳಗೆ ಅವತಾರವನ್ನು ಮಾಡಿ ಬರ್ತಾರೆ. ಮತ್ತಿಲ್ಲಿ ಹೇಳ್ತಾರೆ ಭಾರತಿ ರಮಣ ಅಂದ್ರೆ ಇಲ್ಲಿ ನಾವು ಪ್ರಾಣದೇವರು ವಾಯುದೇವರು ಅಂತಂದ್ರೆ ನಮಗೆ ಅಹಂಕಾರಿಕ ಪ್ರಾಣ ಅಂತಲೂ ಬರ್ತಾನ. ಅಂದರೆ ಎಂಟನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಅಹಂಕಾರಿಕ ಪ್ರಾಣ. ಆಮೇಲೆ ಪ್ರವಾಹ ವಾಯು ಹನ್ನೆರಡನೇ ಕಕ್ಷೆಯಲ್ಲಿ ಬರ್ ಹನ್ನೊಂದನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಪ್ರವಾಹ ವಾಯು. ಇವರು ಅಂತಿಕೊಂಡು ನಮಗೆ ಅದೊಂದು ಗೊಂದಲ ಆಗಬಾರ್ದು ಅನ್ನೋ ಸಂಬಂಧ ಏನು ಹೇಳ್ತಾರೆ, ಭಾರತೀ ರಮಣ ಅಂತ ಹೇಳ್ತಾರೆ. ಭಾರತೀ ರಮಣ ಅಂತಂದ್ರೆ ವಾಯುದೇವರಿಗೆ ಏನದ ಭಾರತಿ ಪತಿ ಅಂತಿಕೊಂಡೆ ವಾಯುದೇವರಿಗೆ ಕರೀತಾರ. ಅದಕ್ಕಂತ ಭಾರತೀ ರಮಣ ಅಂದ್ರೆ ವಾಯುದೇವರೇ, ಬೇರೆ ಯಾವ ವಾಯು ಪ್ರಾಣದೇವರು ಯಾರೂ ಅಲ್ಲ, ಭಾರತಿ ಪತಿ ಆಗಿರ್ತಕ್ಕಂಥ ವಾಯುದೇವರೇ ಅಲ್ಲಿ ಮಧ್ಯಗೇಹ ಮತ್ತು ವೇದವತಿ ದಂಪತಿಯೊಳಗ ಅವತಾರ ಮಾಡಿ ಬರ್ತಾರ. ಆಮೇಲೆ ಹೇಳ್ತಾರ ಮಧ್ವಾಭಿಧಾನದಿ ಅಂದ್ರೆ ಯಾವ ಹೆಸರಿನಿಂದ ಅಲ್ಲಿ ಅವತಾರವನ್ನ ಮಾಡ್ತಾರಂದ್ರೆ ಮಧ್ವ ಎಂಬ ಅಭಿಧಾನ ಅಂದ್ರೆ ಹೆಸರು, ಮಧ್ವ ಎಂಬ ಹೆಸರಿನಿಂದಲೇ ಅವತಾರವನ್ನ ಮಾಡಿ ಬರ್ತಾರ. ಮಧ್ವ ಅನ್ನೋದು ಇದು ವೇದಗಳಲ್ಲಿ ಬಂದಿರತಕ್ಕಂಥ ಹೆಸರು. ಅಂದ್ರ ಮಧ್ವಾಚಾರ್ಯರು ಅಂತಂದ್ರ ಅವರಿಗೆ ಹುಟ್ಟಿದ ಮೇಲೆ ಆಗಲಿ, ಅವರು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ಮೇಲೆ ಆಗಲಿ, ಅವರ ಕಾರ್ಯದ ಮೇಲೆ ಅವರಿಗೆ ಕೊಟ್ಟಿರ್ತಕ್ಕಂಥ ಹೆಸರು ಅಲ್ಲ ಮಧ್ವ ಅನ್ನೋದು. ಅದು ವೇದಗಳಲ್ಲಿ ಬಂದಿರತಕ್ಕಂಥ ಹೆಸರೇ. ಅದೇ ಹೆಸರನ್ನೇ ನಾವು ಶ್ರೀ ಮಧ್ವಾಚಾರ್ಯರಿಗೆ ಅದನ್ನು ಎಲ್ಲರೂ ನಾವು ಕರಿತೀವಿ. ಅದೊಂದು ವೇದೋಕ್ತವಾಗಿರ್ತಕ್ಕಂಥ ಹೆಸರು. ಭಳಿತಾ ಸೂಕ್ತ ಮತ್ತು ಪೋಮಾನ ಮಂಡಲಗಳಲ್ಲಿ ಉಕ್ತವಾಗಿರ್ತಕ್ಕಂಥ ಈ ಒಂದು ಮಧ್ವವೆಂಬ ಹೆಸರಿನಿಂದ ಶ್ರೀ ಮಧ್ವಾಚಾರ್ಯರು ನಮ್ಗೆ ಕರೆಸ್ಕೊಳ್ತಾರ ಅಂತ ಹೇಳ್ತಾರ. ಮುಂದೆ ಅವರಿಗೆ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ಮೇಲೆ ಅವ್ರಿಗೆ ಆನಂದ ತೀರ್ಥರು ಅಂತಿಕೊಂಡು ಅಚ್ಯುತ ಪ್ರೇಕ್ಷರು ಅವರಿಗೆ ಹೆಸರನ್ನು ಇಡ್ತಾರ. ಮುಂದೆ ಅನೇಕ ಹೆಸರುಗಳು ಬರ್ತಾವ ಅವರಿಗೆ, ಆನಂದ ತೀರ್ಥರು, ಪೂರ್ಣಪ್ರಜ್ಞರು, ಅನುಮಾನ ತೀರ್ಥರು, ಹಿಂಗೆ ಅನೇಕ ಹೆಸರುಗಳಿಂದ ಮುಂದೆ ಅವರು ಕರೆಸ್ಕೋತಾರ. ಆದ್ರೆ ಮುಖ್ಯವಾಗಿ ಅವರನ್ನು ನಾವು ಕರೆದು ಶ್ರೀ ಮಧ್ವಾಚಾರ್ಯರು ಅನ್ನೋದು. ಶ್ರೀ ಮಧ್ವ ಅನ್ನೋದೇನದ ವೇದಗಳಲ್ಲಿ ಬಂದಿರತಕ್ಕಂಥ ವೇದೋಕ್ತವಾಗಿರ್ತಕ್ಕಂಥ ಹೆಸರು. ಅಂಥ ಒಂದು ಹೆಸರಿನಿಂದ ಅವರೇನದ ಚತುರ್ದಶ ಲೋಕದಲ್ಲಿ ಮೆರೆದ. ಈ ಒಂದು ಹೆಸರಿನಿಂದ ಅವರೇನದ ಹದಿನಾಲ್ಕು ಲೋಕಗಳಲ್ಲಿ ಅವರು ಮೆರೆದ್ರು, ಹದಿನಾಲ್ಕು ಲೋಕಗಳಲ್ಲಿ ಪ್ರಸಿದ್ಧರಾದರು ಅಂತ ಹೇಳ್ತಾರೆ. ಮೆರೆದ್ರು ಅಂತಂದ್ರೆ ಪ್ರಸಿದ್ಧರಾದರು, ಹದಿನಾಲ್ಕು ಲೋಕಗಳಲ್ಲಿ ಅವರು ಪ್ರಸಿದ್ಧರಾದರು ಅಂತ ಹೇಳ್ತಾರೆ. ಶ್ರೀ ಮಧ್ವಾಚಾರ್ಯರನ್ನ ವಾಯುಸ್ತುತಿ ಒಳಗ ತ್ರೈಲೋಕ್ಯಾಚಾರ್ಯರು ಅಂತಲೇ ಅವರನ್ನ ಕರೀತಾರ. ಅಂತ ಹದಿನಾಲ್ಕು ಲೋಕಗಳಲ್ಲಿ ಅವರು ಏನದ ಪ್ರಸಿದ್ಧರಾಗ್ಯಾರ ಅಂತಕೊಂಡು ಹೇಳ್ತಾರೆ. ಯಾಕಂದ್ರೆ ಮಹಾಲಕ್ಷ್ಮಿಯ ನಂತರ ಮೂರನೇ ಕಕ್ಷೆಯಲ್ಲಿ ಬರ್ತಕ್ಕಂಥವ್ರೆ ವಾಯುದೇವರು ಮತ್ತು ಬ್ರಹ್ಮದೇವರು ಅಂತ ಶ್ರೀ ಮಧ್ವಾಚಾರ್ಯರು. ಹಿಂಗೆ ಮಧ್ವ ಎಂಬ ಹೆಸರಿನಿಂದ ಏನದವರು ಹದಿನಾಲ್ಕು ಲೋಕಗಳಲ್ಲಿ ಪ್ರಸಿದ್ಧರಾಗ್ಯಾರ ಅಂತ ಹೇಳ್ತಾರೆ. ಮೆರೆದ ಅಪ್ರತಿಮಗೊಂದಿಸುವೆ. ಅಪ್ರತಿಮ ಅಂದ್ರೆ ಶ್ರೀ ಮಧ್ವಾಚಾರ್ಯರಿಗೆ ಹೋಲಿಕೆನೇ ಇಲ್ಲ, ಅಪ್ರತಿಮ. ಅವರಿಗೆ ಸರಿಸಾಟಿ ಅಂದ್ರೆ ಯಾರೂ ಇಲ್ಲ ಇಲ್ಲ, ಅವರಿಗೆ ಅವರೇ ಸಾಟಿ ಅಂತಿಕೊಂಡು ಹೇಳ್ತಾರೆ. ಅವರಿಗೆ ಸಮಾನರ ಬ್ರಹ್ಮದೇವರು ಮತ್ತು ವಾಯುದೇವರು ಒಂದೇ ಕಕ್ಷೆಯಲ್ಲಿ ಬರ್ತಕ್ಕಂಥವ್ರು. ಅವರು ರುಜುಗಳಾದರೂ ಕೂಡ ಬ್ರಹ್ಮದೇವರಿಗೆ ಅವತಾರ ಇಲ್ಲ, ಆದರೂ ಅವರು ಕೂಡ ಏನದ ಅಪ್ರತಿಮರು ಅಂತಾನೆ ಕರ್ಸ್ಕೋತಾರ ಶ್ರೀ ವಾಯುದೇವರು ಮತ್ತು ಬ್ರಹ್ಮದೇವರು. ಅದಕ್ಕೆ ಶ್ರೀ ಮಧ್ವಾಚಾರ್ಯರ ದೇಹ ಅದು ಕೂಡ ಏನದ ಭಗವಂತನಂತೆ ಮೂವತ್ತೆರಡು ಲಕ್ಷಣಗಳಿಂದ ಕೂಡಿರ್ತಕ್ಕಂಥ ಒಂದು ಸಲ್ಲಕ್ಷಣದಿಂದ ಕೂಡಿರ್ತಕ್ಕಂಥ ಶ್ರೀ ಮಧ್ವಾಚಾರ್ಯರ ದೇಹ. ಅದಕ್ಕೆ ಮತ್ತು ಅವರ ದೇಹ ಹೆಂಗದಂದ್ರ ಆ ಶುದ್ಧ ಸತ್ವಾತ್ಮಕ ಶರೀರ ಅಂತಿಕೊಂಡು ನಮ್ಗೆ ಕಲ್ಪ ಸಾಧನ ಸಂಧಿ ಒಳಗ ವಾಯುದೇವರ ದೇಹವನ್ನು ವರ್ಣನೆಯನ್ನು ಮಾಡ್ತಾರೆ. ಶುದ್ಧ ಸತ್ವಾತ್ಮಕ ಶರೀರ ಅಂದ್ರೆ ಕೇವಲ ಸತ್ವಗುಣಗಳಿಂದ ಕೂಡಿರ್ತಕ್ಕಂಥದ್ದು ಅವರ ಶರೀರ ಅಂತ ಹೇಳ್ತಾರೆ. ಅಂತ ಶ್ರೀ ಮಧ್ವಾಚಾರ್ಯರು ಅಪ್ರತಿಮರು, ಅವರಿಗೆ ಸರಿಸಾಟಿ ಯಾರೂ ಇಲ್ಲೇ ಇಲ್ಲ ಅಂತ ಅಪ್ರತಿಮಗ ವಂದಿಸುವೆ ಅಂತಿಕೊಂಡಿಲೆ ನಾ ಅವರಿಗೆ ನಮಸ್ಕಾರವನ್ನ ಮಾಡ್ತೀನಿ ಅಂತಿಕೊಂಡಿಲೆ ಶ್ರೀ ಮಧ್ವಾಚಾರ್ಯರ ಒಂದು ವರ್ಣನೆಯನ್ನು ನಮಗೆ ಮಾಡಿಕೊಡ್ತಾರೆ. ಶ್ರೀ ಮಧ್ವಾಚಾರ್ಯರು ನಮಗೆ ಜಗದ್ಗುರುಗಳು, ನಮಗೆ ದ್ವೈತ ಸಿದ್ಧಾಂತವನ್ನು ನಮಗೆ ಪ್ರತಿಪಾದನೆಯನ್ನು ಮಾಡಿ ಪಂಚಭೇದ ತಾರತಮ್ಯವನ್ನು ವಿಷ್ಣು ಸರ್ವೋತ್ತಮತ್ವವನ್ನು ನಮಗೆ ತಿಳಿಸಿ ನಮಗೆ ಭ ಮೋಕ್ಷಕ್ಕೆ ಮೋಕ್ಷಕ್ಕೆ ನಮಗೆ ಅನುಕೂಲವಾಗುವಂಥ ಮೋಕ್ಷಕ್ಕೆ ದಾರಿಯನ್ನು ಕೊಡುವಂಥ ಒಂದು ಸಿದ್ಧಾಂತವನ್ನು ನಮ್ಗೆ ತಿಳಿಸಿಕೊಟ್ಟವರೇ ಶ್ರೀ ಮಧ್ವಾಚಾರ್ಯರು ಅಂತ ಶ್ರೀ ಮಧ್ವಾಚಾರ್ಯರ ವರ್ಣನೆಯನ್ನು ಈ ಎಂಟನೇ ನುಡಿಯೊಳಗೆ ನಮ್ಗೆ ದಾಸರು ತಿಳಿಸಿಕೊಡ್ತಾರೆ. ಮುಂದೆ ಒಂಬತ್ತನೇ ನುಡಿಯೊಳಗೂ ಕೂಡ ಏನದ ಶ್ರೀ ಮಧ್ವಾಚಾರ್ಯರ ಕಾರ್ಯ ಸಾಧನೆ, ಅವರು ಮಧ್ವಾಚಾರ್ಯ ಅವತಾರ ಮಾಡಿ ಏನು ಮಾಡಿದ್ರು ಅನ್ನೋದನ್ನು ಮುಂದೆ ಒಂಬತ್ತನೇ ನುಡಿಯೊಳಗೆ ಶ್ರೀ ಮಧ್ವಾಚಾರ್ಯರ ವರ್ಣನೆಯನ್ನೇ ನಮಗೆ ಸ್ತೋತ್ರವನ್ನು ಮಾಡಿ ಜಗನ್ನಾಥದಾಸರು ತಿಳಿಸಿಕೊಡ್ತಾರೆ. ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಶ್ರೀ ಮಧ್ವಾಚಾರ್ಯರ ಒಂದು ಸ್ತೋತ್ರದೊಂದಿಗೆ ಸೇವೆಯನ್ನು ಸಮರ್ಪಣೆಯನ್ನು ಮಾಡ್ತೀನಿ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು.